ವರೆಗೆ ಅತ್ಯಂತ ಉತ್ತಮವಾದ ಗಾಯನವನ್ನು ಕೇಳಿದ್ವಿ. ಒಂದು ಇವತ್ತ ಪ್ರಾರಂಭದ ದಿನ ಒಂಚೂರು ಒಂದು 10-15 ನಿಮಿಷ ತಡಾಗಿ ಪುರಾಣ ಪ್ರಾರಂಭ ಆಯ್ತೇನೋ. ಎರಡನೇದ್ದು, ಈ ದೇವಿ ಪುರಾಣ ಹೆಂಗಾದ ಗೊತ್ತಾ? ಒಂದು ಅಧ್ಯಾಯದ ಒಂದು ಪದ್ಯದ ಒಂದು ಲೈನ್ನ ತಿಳ್ಕೊಬೇಕಾದ್ರೆ ಒಂದು ಜನ್ಮ ಬೇಕೇನೋ, ಅಂಥ ಅದ್ಭುತವಾದಂಥ ಆಳವಂತ ಪುರಾಣ. ಇದರ ಎಲ್ಲ ಪದ್ಯಗಳನ್ನು ಓದಿ ಎಲ್ಲ ಸಾರಾಂಶವನ್ನು 9 ದಿನದಾಗ ಹೇಳೋದು ಅಸಾಧ್ಯ ಅನ್ನಿಸ್ತದ. ಅದಕ್ಕೆ ಸಂಕ್ಷಿಪ್ತವಾಗಿ ನಮಗೆ ಅವಶ್ಯ ಇರ್ತಕ್ಕಂಥ ಪುರಾಣವನ್ನು ಕೇಳ್ಕೊಂಡು ಅದರ ಫಲ ಪರಿಪೂರ್ಣವಾಗಿ ಸಿಗ್ತಕ್ಕಂಥ ವಿಚಾರಗಳನ್ನು ತಿಳ್ಕೊಂಡು ನಾವು ಮುಂದಕ್ಕೆ ಹೋಗೋಕ್ಕೆ ಪ್ರಯತ್ನ ಮಾಡೋಣ. ಯಾಕಂದ್ರೆ 9 ದಿನದಾಗ 18 ಅಧ್ಯಾಯ ಮುಗಿಬೇಕು. 18 ಅಧ್ಯಾಯ ಮುಗಿಬೇಕು. ಉಳಿದ ಪುರಾಣ ಅಂದ್ರೆ ನಿಮಗೆ ಇಟಗಿ ಭೀಮಮ್ಮನ ಪುರಾಣ, ಕಲಬುರಗಿ ಶರಣಬಸವೇಶ್ವರ ಪುರಾಣ, ಗುಡ್ಡಾಪುರ ದಾನಮ್ಮ ದೇವಿ ಪುರಾಣ, ಇಂಥ ಪುರಾಣದಾಗ ಏನಾಗ್ತದೆ ಗೊತ್ತಾ? ಆ ಪುರಾಣದಾಗ ಮದುವೆ ಬರ್ತಾವ, ಕುಬ್ಸ ಕಾರಣ ಬರ್ತಾವ, ತೊಟ್ಲ ಬರ್ತಾವ, ನಾಮಕರಣ ಬರ್ತದೆ ಮಾಡಕ್ಕೆ, ಆಮೇಲೆ ಅವ್ರು ಬಿತ್ತಿದ್ರು, ರಾಶಿ ಮಾಡಿದ್ರು, ಇವೆಲ್ಲ ಬರ್ತಾವೆ. ಇದ್ರಾಗ ಏನಿಲ್ಲ, ಬರೀ ರಾಕ್ಷಸರು ದೇವಿ, ಸಾಯಿಸೋದು ಜಯ ಸಾಧಿಸೋದು ಇಷ್ಟೇ. ಈ ದೇವಿ ಪುರಾಣ ಹೆಂಗಾದ ಗೊತ್ತಾ? ದೇವಿ ಪುರಾಣ ಬ್ಯಾರೆಲ್ಲ, ಈ ದೇಹದ ಪುರಾಣ ಬ್ಯಾರೆಲ್ಲ, ಇವು ಎರಡೇ ಒಂದು ಅಂತ ಹೇಳಿ ಚಿದಾನಂದ ಅವಧೂತರು ಯಾಕೆ ಹೇಳ್ತಾರೆ. ನಮ್ಮೊಳಗೂ ಕೂಡ ರಾಕ್ಷಸರದರಂತ, ಹರಿಷಡ್ ವರ್ಗಗಳೇ ನಮ್ಮೊಳಗಿನ ರಾಕ್ಷಸರು. ನಮ್ಮೊಳಗೂ ಆ ತಾಯಿಯ ಚಿಚ್ಚಕ್ತಿ ಆದ, ಚೈತನ್ಯ ಶಕ್ತಿ ಆದ, ಅವು ಎರಡಕ್ಕೂ ಯುದ್ಧ. ಆದ್ರೆ ನಾವು ಏನಾದರೂ ಹರಿಷಡ್ ವರ್ಗಗಳಿಗೆ ಸೋತ್ವಿ ಅಂದ್ರೆ ಆ ತಾಯಿ ಮರೆಯಾಗಿ ಹೋಗ್ತಾಳಂತ. ನಾವು ಅದನ್ನು ತಡೆ ಹಿಡಿದು ಆ ತಾಯಿಯನ್ನು ಪ್ರಾರ್ಥಿಸಿದ್ವಿ ಅಂದ್ರೆ ಆ ತಾಯಿ ನಮ್ಗೆ ಆಶೀರ್ವದಿಸಿ ನಮ್ಗೆ ವರಪ್ರದಾನ ಮಾಡ್ತಾಳಂತ. ಇದಕ್ಕೆ ನಿಮ್ಗೆ ಹೆಂಗೆ ಹೇಳ್ಬೇಕಪ್ಪ ಅಂದ್ರೆ, ಈ 1ನೇ ಅಧ್ಯಾಯದೊಳಗೆ ತ್ರಿಮೂರ್ತಿಗಳು ಕೂಡ ಆ ತಾಯಿಯನ್ನು ಕುರಿತು ಪ್ರಾರ್ಥಿಸ್ತಾರ. ಆಕೆ ಅವರಿಗೆ ಹೆಂಗೆ ವರ ಕೊಡ್ತಾಳ, ಈ 1ನೇ ಅಧ್ಯಾಯದೊಳಗೆ ಈ ಬ್ರಹ್ಮಾಂಡದ ಸೃಷ್ಟಿ ಹೆಂಗಾಯ್ತು ಅನ್ನೋದನ್ನ ಈಗ ನಾವೆಲ್ಲ ನೋಡೋಣ ಅಂತ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. 1ನೇ ಅಧ್ಯಾಯ ಸೂಚನೆ. ಬ್ರಹ್ಮ ಹರಿರುದ್ರಾದಿಗಳು ಪರಬ್ರಹ್ಮ ಸಾಕ್ಷಾತ್ಕಾರವೆನಿಸುವ ನಿರ್ಮಳದ ದೇವಿಯನ್ನು ಭಜಿಸಿದ ರೇಖಚಿತ್ತದಲ್ಲಿ ಸೂತ ಪೌರಾಣಿಕೆಗೆ ಬಹು ವಿಖ್ಯಾತ ಶೌನಕರಾರುಗಳು ಮಹಾ ಸಂಪ್ರೀತಿ ಪಾವನ ಕಥೆಯ ಹೇಳೆಂದೆನಲು ನಸುನಗುತ್ತ ಓತು ಹೇಳಿದ ನಾಗಹರುಷದ ಸೇತಿನಿಂದಲೇ ದೇವಿ ಚರಿತವ ಭೂತಳಕ್ಕರಿದಾಗ ಪಾರ್ವತಿ ದೇವಿ ಮಹಿಮೆಯನ್ನು ಕೇಳಿರೈ ಶೌನಕರೆ ಶಿವನೇ ಏಳಿಹನು ಅದ ನಂದೀಶಿಗೆಯು ಹೇಳುವೆನು ನಿಮಗೀಗ ಕರ್ಣಾಮೃತವದಾಗಿಹುದು. ಹೇಳಿ ಕೇಳುವರಿಂಗೆ ಮುಕ್ತಿಯು ಬಾಳಹದು ಸಂಪತ್ತು ಸಂತತಿ ಯಾಲಯದದು ನಿಮಗೆ ಹೇಳುವೆ ಕೇಳೆಂದ.
ಎಸೆದೈ ಶಿವಪುರವು ಬಹಳ ಶಶಿಯ ಕಾಂತದ ಶಿಲೆಗಳಿಂದಲೇ ಅಸಮಶೈಲದ ಗುಂಡುಗಳು ಅರೆ ಬಂಡೆಗಲ್ಲುಗಳು ಮುಸುಕಿರುವ ತಪ್ಪಲಲ್ಲಿ ಕೊಳದೋಳ್ ಬಸಿವ ನೀರೂಟಿಗಳ ತೃಣಗಳ ಕೆಸರುಗಳ ಹಂಸಗಳಲ್ಲಿಂದೆಸದಿತ್ತು ರಜತಾದ್ರಿ. ಏನು ಹೇಳುವೆ ನಮಮ ಶಿವಪುರ ಧಾನಿಧಾನದ ಸೌಂದರ್ಯ ಕಾಡಾನಗಳು ಕಾಟ್ಕೋಣ ಕಾಡ ಕಳನ ಸಂದಣಿಯು ಜ್ಞಾನಿಗಳ ಆಶ್ರಮವು ಬ್ರಹ್ಮ ಧ್ಯಾನ ಮಾಡುವ ಋಷಿ ಸಮೂಹವು ಸ್ನಾನ ಮೋದದ ಜಪದಲ್ಲಿ ಸದಿಂದಿಸದಿತ್ತು ರಜತಾದ್ರಿ. ಬೆಕ್ಕು ಇಲಿ ಸಾರಂಗ ಮುಂಗುಲಿ ಹೊಕ್ಕು ಹೊರಡುವ ಸರ್ಪ ಉಡಗಳು ಹಿಕ್ಕೆಲದಲಾಡುವವು ನರಿಶಶ ಕಾದಿ ತೋಳಗಳು ಹಕ್ಕೆಯಲ್ಲಿಹ ಕರಡಿ ಶೂಕರ ಸೊಕ್ಕಿನಿಂದಿಹ ಸಿಂಹ ಶರವಗಳು ಮೃಕ್ಕಿಹ ಮೃಗಗಳೆಂದೆಸದಿತ್ತು ರಜತಾದ್ರಿ. ಮರಮರಕೆ ಎರಗುತಿಹ ಮರ್ಕಟ ಕಿರಿವಹಲ್ಗಳ ಸಿಂಗಳೀಕದ ಭರದ ಕುಪ್ಪಳಿಕೆಗಳ ಮುಸುವದ ಕೋಕಿಲೆಯ ಸ್ವರದ ಹರಿಹರಿದು ಕೊಡತಿಹ ಶುಕಕ ದಿರುವುಗಳ ನವಿಲಾಟಗಳ ಪರಿಪರಿಯ ಶೃಂಗಾರಗಳೆಂದೆಸದಿತ್ತು ರಜತಾದ್ರಿ. ಮರೆದ ಬಲ್ಲಿಯ ಮೃಗವೈರವ ಹರಿದು ವ್ಯಾಘ್ರದ ಹಿಂಡಿನೋಳ್ಗೋ ಬಿರುತಿಹವು ಮಾರ್ಜದ ಮೇಲೆಯು ಮೂಷಕವು ಬಿದ್ದು ಹೊರಳುವವು ಮುಂಗುಲಿಯು ಸರ್ಪನೊಳ್ಳಿರುತಿಹವು ಗೆಳತನದಿ ವೈರವ ನರಸಲಿಕೆಲ್ಲೆನೆಸಿತಾನೆಸದಿತ್ತು ರಜತಾದ್ರಿ. ಇಂತು ನಭವಚನವನ್ನು ಕೇಳುತ್ತ ಲಂತು ಕುಳಿತವು ಅಲ್ಲೇ ಮನಸ್ಸಿನ ಚಿಂತೆಯೆಲ್ಲವ ಬಿಟ್ಟು ಪದ್ಮಾಸನವಳಡಬಡಿಸಿ ಮುಂದೆ ಹರಿಯುವ ಚಿತ್ತವೃತ್ತಿಯ ನಂತು ನಿಲ್ಲಿಸಿ ದೇವಿ ಪದವೋರಂತ ಭಜಿಸಿದವಾವು ಮೂವರು ಬಸವ ಕೇಳೆಂದ. ಏಕಚಿತ್ತದಿ ಭಜಿಸಿದವು ಜಗದೇಕ ಬ್ರಹ್ಮವ ಕೋಟಿ ಯುಗಗಳು ನೂಕಲಿಗೆ ಬೆದರಿದವು ಎಂದಿಗೂ ದೊರಕುವಳು ಎನ್ನುತ್ತ ಕಾಕು ಆದೆವು ಹರುಷ ಸರಕೆಯು ಮೂಕತನ ಹೊಂದಿದುದು ಧೈರ್ಯವು ತೇಕಿದುದು ಗುಡದಲ್ಲಿ ಚಿತ್ತವು ಕಡಿದುದು ಎಂದ. ಮತ್ತೆ ಧೈರ್ಯದಿ ದೇವಿ ಯಂಗ್ರವ ನೊತ್ತಿ ಚಿತ್ತದಿ ಪಿಡಿದು ವಾಯುವ ನೆತ್ತಿ ಕುಂಭಕದಲ್ಲಿ ನಾದೋಂಕಾರ ಸ್ವರದ ಮೊತ್ತ ಕೇಳುತ್ತ ಕಳೆಯ ಬೆಳಕುಗಳು ತಲೆ ಮೂರ್ತಿಯಲ್ಲಿ ಮನತ ಸುತ್ತಿ ಕೈಸಿರ ಇರಲು ಕೆಲ ದಿವಸಿಂತು ಕೇಳೆಂದ. ಯಾಕೆ ಕಾಣಿಸೆ ಎಮ್ಮ ರಕ್ಷಿಸಲ್ ಯಾಕೆ ತೋರಿಸೆ ತನುವನೊನ್ನನು ಯಾಕೆ ಮರದಿಹೆ ಯಾಕೆ ಕೇಳಲಿ ಒಲ್ಲೆ ಮಾತೆಮ್ಮ ಯಾಕೆ ಬರಲೊಲ್ಲೆಮಗೆ ಅಭಯವನ್ ಯಾಕೆ ಈಯಲಿ ಒಲ್ಲೆಯಮ್ಮನ್ ಯಾಕೆ ಪುಟ್ಟಿಸಿದೆಂದು ಹಂಬಲಿಸಿದವು ನಾವೆಂದ. ಇಂತು ಬಹುಕಾಲದಲ್ಲಿ ದೇವಿಯನ್ನಂತು ಭಜಿಸುತ್ತಿರಲು ಬಲಗಣ್ಣಂತು ಹಾರಿತು ಬಲಭುಜ ಬದುರೆತ್ತು ಮೂವರಿಗೆ. ಚಿಂತೆ ಬಿಡಿ ಹಿರಿ ದೇವಿ ಬಂದಳು ಎಂತೆನ್ನುತ್ತಾಕಾಶ ಬದರಲು ಅಂತರದಿ ನೆನೆದವು ಚಿದಾನಂದಾತ್ಮ ಗುರುವರನ. ಇತಿ ಶ್ರೀಮತ್ ಪರಂಸ ಪರಿವಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವ್ರೇಪ ಶ್ರೀ ಚಿದಾನಂದ ಅವಧೂತ ವಿರಚಿತ ಪಾರ್ವತೀ ಮಹಾತ್ಮೆಯೋಳ್ ತ್ರಿಮೂರ್ತಿ ತಪವಂಬ ಪ್ರಥಮೋಧ್ಯಾಯ ಸಂಪೂರ್ಣಮಂತು ಅಧ್ಯಾಯ ಒಂದಕ್ಕಂ ಪದ 62ಕ್ಕಂ ಪೀಠಿಕಾ ಪದ ಸಹಿತ 19ಕ್ಕಂ ಮಂಗಳಮಸ್ತು. ಶಿವಸಾಂಬ ಜಯ ನಮಃ. ಪಾರ್ವತೀ ಶಿವ ಹರ ಮಹಾದೇವ. ಯಾವ ಒಂದನೇ ಅಧ್ಯಾಯದೊಳಗ ಚಿದಾನಂದವಧೂತರು ದೇವಿ ಪುರಾಣವನ್ನ ಪ್ರಾರಂಭ ಮಾಡಿ ಅವರು ಹೇಳ್ತಾರ, ಈ ಕಥೆನ ಯಾರು ಯಾರಿಗೆ ಹೇಳಿದ್ರಪ್ಪ ಅಂತಂದ್ರ, ಹಿಂದಕ್ಕ ನೈಮಿಷಾರಣ್ಯ ಅಂತ ಒಂದು ಅರಣ್ಯ ಇತ್ತು. ಅಲ್ಲಿ ಶೌನಕರಂತಕ್ಕಂಥ ಋಷಿ ಸಮೂಹ ಇತ್ತು. ಅಲ್ಲಿಗೆ ಒಂದು ದಿವಸ ಒಬ್ಬ ಮಹಾ ಋಷಿಗಳು ಬಂದರು. ಅವ್ರ ಹೆಸರು ಏನು ಗೊತ್ತಾ? ಸೂತ ಪುರಾಣಿಕ ಅಂತ. ಅಂದ್ರೆ ಈಗ ನಮ್ಮ ಉಡ್ರದವಲ್ಲ ಮಠದಾಗ, ಈ ಉಡ್ರಿದ್ದಂಗೆ ಒಂದು ಋಷಿ ಸಮೂಹ ಇತ್ತು. ಅಲ್ಲಿಗೆ ಒಬ್ಬ ದೊಡ್ಡ ಗುರುಗಳು ಬಂದರು. ಯಾರು ಅಂದ್ರೆ ಸೂತ ಪುರಾಣಿಕರನ್ನವ್ರು ಬಂದರು. ಅವಾಗ ಏನಾಯ್ತು ಗೊತ್ತಾ? ಆ ಇರ್ತಕ್ಕಂಥ ಋಷಿ ಸಮೂಹ ಸೂತ ಪೌರಾಣಿಕರು ಕೇಳ್ತದ, ನಮಗೆಲ್ಲರಿಗೆ ಮಂಗಳಕರವಾದತಕ್ಕಂಥ, ನಮಗೆಲ್ಲರಿಗೆ ಶುಭವನ್ನ ಉಂಟು ಮಾಡ್ತಕ್ಕಂಥ ಒಂದು ಚಲೋ ಪುರಾಣ ಹೇಳ್ರಿ ಅಂದ್ರು. ಸೂತ ಪುರಾಣಿಕರು ಆಯಿತು ಅಂತ ಹೇಳಿ ಅವಾಗ ಅವರೆಲ್ಲರಿಗೆ ಒಂದು ಕತೆ ಹೇಳಕ್ ಪ್ರಾರಂಭ ಮಾಡ್ತಾರ. ಯಾವ್ದು ಗೊತ್ತಾ? ಈ ದೇವಿ ಪುರಾಣ. ಈ ಪುರಾಣ ಹೇಳ್ಬೇಕಾದ್ರ ಆ ಸೂತ ಪುರಾಣಿಕರು ಶೌನಕರಿಗೆ ಹೇಳಿದ್ರಲ್ಲ, ಅದರಂಗ ನಂದಿಗೆ ಶಿವ ಹೇಳಿದ್ನಂತ. ಏನು, ಒಂದು ದಿವಸ ಕೈಲಾಸದೊಳಗ, ನಿಮಗೆ ಕೈಲಾಸದ ವರ್ಣನೆ ಇದ್ರಾಗ ಭಾಳ ಅದ್ಭುತ ಮಾಡ್ಯಾರ. ಹೇಳಿದ್ನಲ್ಲ ನಾನು, ಬೆಕ್ಕು ಇಲಿಸ ರಂಗ ಮುಂಗುಲಿ ಹೊಕ್ಕು ಹೊರಡುವ ಸರ್ಪ ಉಳಗಳು ಇಕ್ಕೆಲದಲ್ಲಾಡುವವು ನರಿಶಶಕಾದಿ ತೋಳಗಳು. ಸ್ವರ್ಗ ಹೆಂಗಾದಂದ್ರ ಮನೆ ಮನೆಗೆ ಅಲ್ಲಿ ವೃಕ್ಷ ವನವೃಕ್ಷಗಳದವಂತ ಗಾರ್ಡನ್. ಈಗ ನಾವ್ ಹೆಂಗ ಒಂದು ಏರಿಯಾಕ್ಕೊಂದು ಗಾರ್ಡನ್ ಅಂತ ಮಾಡ್ತೀವಲ್ಲ, ಅದರಂಗ ಅಲ್ಲಿ ಮನೆಗಿದ್ವು ಅಂತ. ತಾಳೆ, ತೆಂಗು, ಕಪತ್ತ, ನೆಲ್ಲಿ, ಮಾದಲ ಈ ಎಲ್ಲ ಫಲಗಳು ಮನೆಯೊಳಗನೆ ಅವ್ರು ತೋಟ ಮಾಡ್ಕೊಂಡಿದ್ರಂತ. ಅವ್ರ ಮನ್ಯಾಗ ಜಗಲಿ ಹೆಂಗ್ ಕಟ್ಟಿದ್ರು ಗೊತ್ತಾ? ಕೊರೆದ ಕುಂಭದ ಪುಷ್ಯರಾಗದಿ ವಜ್ರದ ಪುಷ್ಯರಾಗದ ಈ ವೈಢೂರ್ಯದ ಹರಳುಗಳಿಂದ ಅವ್ರ ಮನೆ ಜಗಲಿಗಳನ್ನು ಕಟ್ಟಿಕೊಂಡಿದ್ರಂತ. ಅಷ್ಟು ಶ್ರೀಮಂತವಾಗಿತ್ತು ಈ ಕೈಲಾಸ ವರ್ಣನೆ ಹೇಳ್ತಾರ ಅವರು. ಅಲ್ಲಿ ಹೆಂಗಿತ್ತಂದ್ರ ಎಲ್ಲ ಜೀವರಾಶಿಗಳು ವೈರತ್ವವನ್ನ ಮರ್ತಿದ್ವಂತ, ಪ್ರೀತಿಯಿಂದಿದ್ವಂತ. ಬೆಕ್ಕು ಇಲ್ಲಿ ಜೊತೆಗೆ ಓಡಾಡ್ತಿದ್ವಂತ, ಮುಂಗುಲಿ ಹಾವು ಜೊತೆಗೆ ಸೇರಿ ಓಡಾಡ್ತಿದ್ವಂತ, ಸಿಂಹ ಕಾಡು ಕೋಣ ಎರಡು ಜೊತೆ ಜೊತೆಗೆ ಮಕ್ಕಂತಿದ್ವಂತ. ಇಂಥ ಒಂದು ವೈರುಧ್ಯನೇ ಇಲ್ತಕ್ಕಂಥ ಮನಸ್ಸು ಅಲ್ಲಿ ನಿರ್ಮಾಣ ಆಗಿತ್ತಂತ. ಅಲ್ಲಿ ಶಿವ ವಟಮೂಲದಲ್ಲಿ ಆಲದ ಮರದ ಕೆಳಗೆ ಕುತ್ಕೊಂಡಿದ್ನಂತ. ಒಂದು ದಿವಸ ಶಿವ ಕುಂತ್ಕೊಂಡಿದ್ದ, ಎಲ್ಲರೂ ಬಂದು ಬಂದು ದರ್ಶನ ಮಾಡಿ ಹೋಗ್ತಿದ್ರು. ದರ್ಶನ ಮಾಡಿ ಹೋಗ್ತಿರ್ಬೇಕಾದ್ರೆ ಏನಾಯ್ತು ಗೊತ್ತಾ? ಅವತ್ತ ಆ ದರ್ಶನ ಮಾಡಿ ಹೋಗ್ಬೇಕಾದ್ರ ಪಾರ್ವತಿ ಆತಗ ಶಾಸಿ ತೆಳೆದು, ಅಂದ್ರೆ ಅಕ್ಷತೆ ಹಾಕಿ ಆತನಿಗೆ ಆರತಿ ಮಾಡ್ತಾಳ ಪಾರ್ವತಿ. ಹೆಂಡತಿ ಗಂಡಗ ಆರತಿ ಮಾಡ್ತಾಳ ಪಾರ್ವತಿ. ಮಾಡಿ ಆತನಿಗೆ ಸತ್ಯಗಾತ್ಮನೇ ಈ ಸನಾತನ ವಿಶ್ವೋತ್ಪತ್ಯ ಸಕಲ ಬ್ರಹ್ಮವೇ ಎಂದರಸಿದಳು ಶಿವನ. ಈ ಜಗತ್ತಿಗೆ ನೀನೇ ಮೊದಲನೇ ಸೃಷ್ಟಿಕರ್ತ, ಕಾರಣೀಕರ್ತ, ಪರಮಾತ್ಮ ಅಂತ ಹೇಳಿ ಆತಗೆ ಆರತಿ ಮಾಡ್ತಾಳ. ಆರತಿ ಮಾಡೋ ಉದ್ದೇಶ ಏನು ಗೊತ್ತಾ? ಭಾಳ ಜನ ಮಂಗಳಾರತಿ ಮಾಡ್ತಾರಲ್ಲ, ಅದು ನಿಂಗೆ ತಗಂತೀವಲ್ಲ ನಾವು, ಅದು ಏನು ಗೊತ್ತಾ? ಆ ಮೂರ್ತಿ ಒಳಗ ಒಂದು ಚೈತನ್ಯ ಶಕ್ತಿ, ಜ್ಯೋತಿ ಸ್ವರೂಪವಾದ ಚೈತನ್ಯ ಶಕ್ತಿ ಇರ್ತದ. ಈ ಜ್ಯೋತಿಯಿಂದ ಆ ಜ್ಯೋತಿಯನ್ನ, ಜ್ಯೋತಿ ಮುಟ್ಟಿತ ಜ್ಯೋತಿ ಆದಂತೆ ಅಂತಾರೆ ನೋಡ್ರಿ, ಅದರಂಗ ಅದರೊಳಗಿರ್ತಕ್ಕಂಥ ಜ್ಯೋತಿ ಚೈತನ್ಯ ಶಕ್ತಿಗೆ ಈ ಜ್ಯೋತಿಯನ್ನ ಬೆಳಗಿ ತಂದು ನಮ್ಮ ಕೈಗೆ ಕೊಡ್ತಾರಲ್ಲ, ಅದನ್ನ ಮುಟ್ಟಿ ನಾವು ನಮ್ಮ ಕಣ್ಣುಗಳಿಗೆ ಒತ್ತಿಗಂತೀವಿ, ಆ ಭಗವಂತನ ಕೃಪೆ ಆಯಿತು ಅಂತ. ಅದರಂಗ ಪರಮಾತ್ಮ ಅಲ್ಲಿ ಕುಂತಾಗ ದೇವಿ ಆತನಿಗೆ ಆರತಿ ಬೆಳಗಿ ಆತನ ಹೊಗಳಿಲ್ಲು. ಯಾಕಂದ್ರ ಹೊಗಳಿಕೆಗೆ ಮಣಿಯದಿರೋ ನರಜಂತುವಿಲ್ಲ, ಪೊರೆವ ದೈವತ ಇದಕ್ಕೆ ಹೊರತಿಲ್ಲ. ಈ ಜಗತ್ತಿಗೆ ಎಲ್ಲನೂ ಸ್ತುತಿ ಮೇಲೇನೆ ನಿಂತದ, ಹೊಗಳಿಕೆ ಮೇಲೇನೆ ನಿಂತದ ಅಂತಾರ. ಹೊಗಳು ಎಲ್ಲ ಮಾಡಿದ್ಲು ಪಾರ್ವತಿ. ಆಮೇಲೆ ಏನು ಮಾಡಿದ್ಲು ಗೊತ್ತಾ? ಶಿವನ ಎಡತೊಡೆ ಮ್ಯಾಗ ಬಂದು ಕುಂದಿರ್ತಾಳೆ ಪಾರ್ವತಿ.
ಶಿವಗ ಎಡತೊಡಿ ಮ್ಯಾಗ. ಪಾರ್ವತಿ ಎಕಡೆ ಕುಂದಿರ್ತಾಳ ನೋಡ್ರಿ ಫೋಟೋದಾಗ. ಪರಮಾತ್ಮ ಎಲ್ಲಿ ಕುಂತಿರ್ತಾಳ? ತಲೆ ಮ್ಯಾಗ. ಹಾಂ, ತಲೆ ಮ್ಯಾಗ ಯಾರು ಇರ್ತಾರೆ ಹೇಳ್ರಿ? ಗಂಗೆ ಇರ್ತಾಳ. ಪಾರ್ವತಿ. ಅದಕ್ಕೆ ನೋಡ್ರಿ, ನೀವೆಲ್ಲರ ನಿಮ್ಮ ಯಾವುದೇ ಕಾರ್ಯ ಏನು ಮದುವೆ ಕಾರ್ಯಕ್ರಮ ಯಾವರ ಇಂಥವೇನಾರ ಕಾರ್ಯಕ್ರಮ ಮಾಡಾಗ ಗಂಡಗೆ ಯಾಕಡೆ ಕುಂದ್ರಸ್ತಾರೆ ನಿಮ್ಮನ್ನ? ಎಡಕ್ಕೆ ಕುಂದ್ರಸ್ತಾರ ಹೆಂಡತಿನ. ಹೆಂಡತಿ ವಾಮಭಾಗ ಅಂದ್ರೆ ಈ ಭಾಗ ಏನಿರ್ತದ ನೋಡ್ರಿ, ವಾಮಭಾಗ ಅಂದ್ರ ಹೃದಯ ಕಡೆ ಅದ, ಎಡಕ್ಕೆ ಅದ. ಸೌಂದರ್ಯ ಭಾಗ ವಾಮಭಾಗ, ಎಡಗಡೆ ಭಾಗ. ಅಂಥ ವಾಮಭಾಗದೊಳಗೆ ಪಾರ್ವತಿ ಶಿವನ ತೊಡೆ ಏರಿ ಕುಂತ್ಲು ಎಡಗಡೆಗ. ಮತ್ತೆ ಬಲ ಅಂದ್ರೇನು? ಯಾರು ಬಲ ಅಂದ್ರ ಗಂಡು ಪುರುಷ ಬಲ ಅಂದ್ರಲ್ಲ, ಆತ ಬರೀ ಬಲ ಆಗಿದ್ರೆ ಸಾಲದು, ತನ್ನ ಹೆಂಡತಿಗೆ ರಕ್ಷಕನಾಗಿ ಬಲವಾಗಿದ್ದಾಗ ಮಾತ್ರ ಆ ಜನ್ಮ ಸಾರ್ಥಕ ಆತದ ಅಂತ ಶಿವ ತೋರಿಸ್ಕೊಟ್ಟ ಜಗತ್ತಿಗೆ. ನಾವು ಕೂಡ ಹಂಗೆ ಹೆಂಡತಿನ ಬರೀ ಬಲ ಕುಂದ್ರಿಸೋದಷ್ಟೇ ಅಲ್ಲ, ಆ ಹೆಂಡತಿಗೆ ನಾವು ಬಲವಾಗಿ ಆಕೆಯ ಜೀವನದ ಎಲ್ಲ ಇಚ್ಛೆ, ಆಸೆ, ಆಕಾಂಕ್ಷೆಗಳನ್ನು ಪೂರೈಸ್ತಕ್ಕಂಥ, ರಕ್ಷಣೆ ಕೊಡ್ತಕ್ಕಂಥ ಒಬ್ಬ ಉತ್ತಮ ಪತಿಯಾದಾಗ ಮಾತ್ರ ಈ ಜನ್ಮಕ್ಕೆ ಸಾರ್ಥಕತೆ ಬರ್ತದ ಅನ್ನೋದು ಈ ಶಿವಪಾರ್ವತಿಯರ ಸಂಕೇತ ಅನ್ನೋದು ಈ ಪುರಾಣದಾಗ ಅವ್ರು ಬರೀತಾರ. ಯಾಕಂದ್ರೆ ಈ ಪುರಾಣ ನಿಮ್ಗೆ ಹೇಳಿದ್ನಲ್ಲ, ಬರೇ ಕತೆ ಅಲ್ಲ, ನಮಗೂ ಹೋಲಿಕೆ ಮಾಡ್ಕೊಳ್ಳೋದು. ಪಾರ್ವತಿ ಹೋಗಿ ಅದ್ ಎಡತೊಡಿಗೆ ಕುಂತಲು, ಬಲ ತೊಡೆ ಮ್ಯಾಗ ಯಾಕೆ ಕುಂದ್ರಲಿಲ್ಲ? ಅದೇ ಕತೆ ನಿಮಗ ಹೇಳ್ತೀನಿ, ನೀವು ಸುಮ್ಮ ಒಂದು ಸಣ್ಣ ಕತೆ ಹೇಳುತ್ತೆ. ಈ ಪಾರ್ವತಿ ಶಿವ ತೊಡೆ ಮ್ಯಾಗ ಕುಂತ್ಲಲ್ಲ, ವಿಷ್ಣುಗ್ ಲಕ್ಷ್ಮಿ ಎಲ್ಲದಳ ಹೇಳ್ರಿ? ಹಾ ಹಾ ಹೃದಯದೊಳಗಿರ್ತಾಳ. ವಿಷ್ಣು ಲಕ್ಷ್ಮಿಗೆ, ಲಕ್ಷ್ಮಿ ಸದಾ ವಿಷ್ಣುವಿನ ಹೃದಯದೊಳಗಿರ್ತಾಳ. ಬ್ರಹ್ಮನ ಹೆಂಡತಿ ಹೆಸ್ರೇನು? ಸರಸ್ವತಿ. ಆಕಿ ಬ್ರಹ್ಮಗೆ ಎಲ್ಲದಳ ಹೇಳ್ರಿ? ಹಾ, ತಲೆ ಮೇಲೆ ಕುಂತಿರ್ತಾಳ. ಬ್ರಹ್ಮನ ತಲೆ ಮೇಲೆ ಸರಸ್ವತಿ ಅದಳ, ವಿಷ್ಣುವಿನ ಹೃದಯದೊಳಗ ಲಕ್ಷ್ಮಿ ಅದಳ, ಶಿವನ ತೊಡೆ ಮೇಲೆ ಪಾರ್ವತಿ ಅದಳ. ಇವು ನಮಗೂ ಅದೇವಂತ, ಅವ್ರು ನಮ್ಮೊಳಗ ಅದಾರಂತ. ಹೆಂಗೆ ಹೇಳ್ರಿ? ನೀವು ಓದಿದ್ದೇನಾರ ನೆನಪಲ್ಲಾರ ಏನು ಮಾಡ್ತೀವಿ ಹೇಳಿ? ನಾವು ತಲೆ ತುರ್ಸಂತೀವಲ್ಲ, ಯಾಕ ನೆನಪಾಗವಲ್ತಂತೀವಲ್ಲ, ತಲೆ ಹೊಡ್ಕಂತೀವಲ್ಲ, ಅಂದ್ರೆ ಅಲ್ಲಿ ಸರಸ್ವತಿ ಅದಳ, ಎಚ್ಚರ ಆತಾಳ. ಅಕಸ್ಮಾತ್ ನಮ್ಮ ಮನೆಗಿಟ್ಟು ಬಂಗಾರ ಬೆಳ್ಳಿ ರಾತ್ರಿ ಬೆಳಕರೆಟ್ಲ ಕಳೆದು ಬಿಟ್ಟಿದ್ವು ಅಂದ್ರೆ ಮುಂಜಾನೆ ದಾಲ್ಮರಿ ನೋಡಿ ಏನು ಮಾಡ್ತೀವಿ ಹೇಳು? ತಲೆ ಹೊಡ್ಕಂತೀವನ? ಎಲ್ಲಿ ಹೊಡ್ಕಂತೀವಲ್ರಿ? ಎದೆದು ಹೊಡ್ಕಂತೀವಲ್ಲ, ಓದು ಎಲ್ಲ ಕಳೆದು ಅಂತೇಳಿ. ಇಲ್ಲಿ ಯಾರದಾರ? ಲಕ್ಷ್ಮಿ ಅದಳ. ಇಲ್ಲ ಓದ್ದಾಗ ಏನಾರ ನನಗೆ ನೆನಪು ಬರವಲ್ತಂತ ಎದೆಗೆ ಹೊಡ್ಕಂತೀವನ? ತಲೆಗೆ ಹೊಡ್ಕಂತೀವಿ. ಅಲ್ಲಿ ಸರಸ್ವತಿ ಅದಳ, ಇಲ್ಲಿ ಲಕ್ಷ್ಮಿ ಅದಳ. ಲಕ್ಷ್ಮಿ ಸಂಪತ್ತು ಕಾರಕಳು, ಹಂಗಾಗಿ ಕಿಲ್ಲೆದಳ. ಇನ್ನ ಪಾರ್ವತಿ, ಕಾಳಿ, ದುರ್ಗಿ ಯಾವ್ದು ಕೇಳ್ರಿ? ಸಂಹಾರಕ್ಕ, ರಾಕ್ಷಸರ ಸಂಹಾರಕ್ಕಾಕಿ ಇರ್ತಕ್ಕಂಥ ಒಂದು ಶಕ್ತಿ. ಆಕೆ ಎಲ್ಲಿ ಕುಂತಾಳ ಅಂತ ಹೇಳಿದ್ ನಾನು? ನೀವು ನೋಡ್ರಿ, ಯಾರು ಕೊಡಾರ ಕುಸ್ತಿ ಆಡಕ, ಜಗಳ ಆಡಕ, ಕಬಡ್ಡಿ ಆಡಕ ಕರಿಬೇಕಾದ್ರೆ ಹೆಂಗ್ ಕರಿತಾರೆ ಹೇಳ್ರಿ? ಏನ್ ಮಾಡ್ತಾರ? ತೊಡಿನೇ ಬಡ್ಕಂತಾರ, ಎದಿನೂ ಬಡ್ಕಲ್ಲ, ತೆಲಿಗೂ ಬಡ್ಕಲ್ಲ ಬಾ ಅಂತೇಳಿ. ಇಲ್ಲಿ ಯಾರದಾರ?
ದುರ್ಗಿ ಆಳ, ಪಾರ್ವತಿ ಆಳ. ತೊಡಿ ಬಡ್ದಾಗ ಆಕೆ ಜಾಗ್ರತಳ, ಎದುರಿದ್ದವನು ಒಡಿ ಅಂತ ಹೇಳ್ಕೊಡ್ತಾಳ. ಹಂಗಾಗಿ ಈ ಪಾರ್ವತಿ, ಲಕ್ಷ್ಮಿ, ಸರಸ್ವತಿ ಬರೇ ಬ್ರಹ್ಮ ವಿಷ್ಣು ಮಹೇಶ್ವರರಿಗಷ್ಟೇ ಇಲ್ಲ, ಆ ಅಂಶ ನಮ್ಮ ದೇಹದೊಳಗೂ ಅದಾವ. ಹಂಗಾಗಿ ನಾ ಏನು ಹೇಳಿದೆ, ದೇವಿ ಪುರಾಣ ದೇಹದ ಪುರಾಣ ಇವೆರಡೂ ಒಂದೇ ಅದಾವ. ಅದನ್ನ ಒಂಚೂರು ಆಳವಾಗಿ ನೋಡೋದನ್ನ ಕಲ್ರಿ ಅಂದೆ. ಇದ್ರೊಳಗ ಪಾರ್ವತಿ ಶಿವನ ತೊಡೆ ಏರಿ ಕುಂತ್ಲು, ಎಲ್ಲ ಆರತಿ ಮಾಡಿದ್ರು. ಎಲ್ಲ ದೇವಾನುದೇವತೆಗಳು ಏನು ಮಾಡಿದ್ರು ಗೊತ್ತಾ? ಜಯವಾಗಿ ಜೋರಾಗಿ ಜೈಘೋಷ ಮಾಡಿದ್ರು, ಘಂಟಾನಾದ ಮಾಡಿದ್ರು, ಶಂಖನಾದ ಮಾಡಿದ್ರು, ಜೈಘೋಷ ಮಾಡಿದ್ರು. ನೀ ನಂದಿ ಮದ್ದಲೆ ಬಾರಿಸ್ಕೊಂತ ಕುಂತಿದ್ದ. ನಾವು ಪ್ರತಿ ವರ್ಷ 14 ವರ್ಷದಿಂದ ಶಿವನ ನಂದಿ ಮಾಡಿದ್ವಿ. ಈ ವರ್ಷ ಅದಕ್ಕೆ ಮದುವೆ ಆಗ್ಬಿಡ್ತೀವಿ, ಇನ್ನು ಮಾಡ್ಬೇಕೋ ಇಲ್ಲ ತಿಳವಲ್ತು, ಅದಕ್ಕೆ ಸ್ವಲ್ಪ ಹಿಂಗೆ ಸೈಡಿಗೆ ಕುಂದ್ರಿಸಿವಿ, ಇಲ್ಲಾಂದ್ರೆ ಎದುರೇ ಕುಂದ್ರಿಸಿ ಅಂತಿದ್ವಿ. ಆದ್ರೆ ಏನಾಯ್ತಂದ್ರೆ ಅಲ್ಲಿ ನಂದಿ ಏನು ಮಾಡಿದ್ನ ಗೊತ್ತಾ? ಶಿವನಿಗೆ ಮಂಗಳಾರತಿ ಮಾಡಿ ಜೈಘೋಷ ಆದ್ಮೇಲೆ ಏನು ಮಾಡಿದ್ನಪ್ಪ ಅಂದ್ರೆ ಪರಮಾತ್ಮಗೆ ನಮಸ್ಕಾರ ಮಾಡಿ ಹಿಂಗೆ ಎದ್ದೇಳ್ಬೇಕಾದ್ರೆ ಭಕ್ತಿಯಿಂದ ನಮಸ್ಕಾರ ಮಾಡಿದ. ಮಾಡಿ ನನ್ನೊಂದು ಇಚ್ಛೆ ಆದಪ್ಪ ಪರಮಾತ್ಮ ಈಡೇರಿಸಿದನು ಅಂತ ಕೇಳಿದ. ಪರಮಾತ್ಮಂದ, ಅಲ್ಲ ಯಾಕೆ ದಿನ ನಮಸ್ಕಾರ ಮಾಡಂಗಿಲ್ಲಲ್ಲ ಸ್ಟೈಲ್ ಇವತ್ತ, ಸೊ ಭಾಳ ಭಕ್ತಿ ಹೆಚ್ಚಾಗ್ಯದ, ಏನೋ ಇದ್ದಂಗೆ ಆದ, ಯಾಕಿಷ್ಟು ಪ್ರೀತಿಯಿಂದ ನಮಸ್ಕಾರ ಮಾಡಕತ್ತಿದ್ ನಂದಿ, ಏನು ವಿಷಯ ಹೇಳಂದ. ಅವಾಗ ಹೇಳ್ತಾನ, ಏನಿಲ್ಲ ಪರಮಾತ್ಮ, ಪಾರ್ವತಿಯ ಚರಿತೆಯನ್ನ, ಮಂಗಳಕರವಾದಂಥ ಈ ದೇವಿ ಚರಿತೆಯನ್ನ ನನ್ನ ಕಿವಿ ಒಳಗ ಹೇಳಿ ನನ್ನ ಜೀವನ ಪಾವನ ಮಾಡು ಅಂದ. ಈ ನಂದಿ ಕೇಳಿದ ಪ್ರಶ್ನೆಗೆ ಈ ಪಾರ್ವತಿ ಚರಿತೆ ಹುಟ್ಟಿತೆ ಅಂತ ಪರಮಾತ್ಮ ಇದನ್ನ ಹೇಳಿದ. ಹೇಳ್ತಾರ, ಎಷ್ಟು ಅದ್ಭುತ ಹೇಳ್ತಾರ ಗೊತ್ತಾ? ಶಿವ ನಂದಿನ ಮೊದಲು ಮಾಡಿಕೊಂಡು ಈ ಜಗತ್ತಿನ ಚರಾಚರರಿಗೆಲ್ರಿಗೂ ಅರ್ಥ ಆಗಂಗೆ ಹೇಳಕ್ ಪ್ರಾರಂಭ ಮಾಡಿದ. ಮಾಡಿದಳು ಬ್ರಹ್ಮಾಂಡನಂತವ. ಈ ಜಗತ್ತಿನ ಮೊದಲು ಸೃಷ್ಟಿ ಮಾಡಿದಕ್ಕೆ ಯಾರು ಗೊತ್ತಾ? ಪಾರ್ವತಿ. ಆಕೆ ಸೃಷ್ಟಿ ಮಾಡಿ ನಮ್ಮನ್ನ ಮೊದಲು ಈ ಲೋಕಕ್ಕೆ ತಂದು ಬಿಟ್ಲು. ಯಾರನ್ನ ಅಂದ್ರೆ ಬ್ರಹ್ಮ ವಿಷ್ಣು ಶಿವನ್ನ. ನಮ್ಮನ್ನ ಬುಟ್ಟಾಕಿ ಮರೆಯಾಗ್ಬಿಟ್ಲು ನಮ್ಮ ತಾಯಿ. ಮರೆ ಆದಾಗ ಏನಾಯ್ತು ಗೊತ್ತಾ? ಆಕೆ ಇಲ್ಲದ ನಾವು ಈ ಬ್ರಹ್ಮಾಂಡವನ್ನ ತಬ್ಬಲಿಗಳಾಗಿ ಅನಾಥರಾಗಿ ದಿಕ್ಕು ದಿಕ್ಕಲ್ದ್ವಿ, ಏನೂ ಸಿಗಲಿಲ್ಲ. ಅತ್ವಿ, ಕರೆದ್ವಿ, ಕೂಗಿದ್ವಿ. ನೋಡ್ರಿ, ಈಗ ಸಣ್ಣ ಮಕ್ಕಳು ಅಕಸ್ಮಾತ್ ತಪ್ಸ್ಕೊಂಡಿದ್ವಿ ಎಲ್ಲಾರ ಅಂತ ಇಟ್ಕರಿ, ತಾಯಿನ ಬಿಟ್ಟು ತಂದೆ ತಾಯಿನ ಬಿಟ್ಟು ಏನು ಮಾಡ್ತಾವಲ್ರವು? ಅವ್ರು ಸಿಗತನ ಅಳತಾವ್, ಬಿಡೋದಲ್ಲ. ಆದ್ರಂಗ ಈ ತ್ರಿಮೂರ್ತಿಗಳು ಕೂಡ ಪಾರ್ವತಿ ನಮ್ಮನ್ನ ಬಿಟ್ಟು ಹೋದ್ಲಲ್ಲ ಕಾಳಿ ಆದಿಶಕ್ತಿ, ಅವಾಗ ನಾವು ಕೂಡ ದುಃಖಿತರಾಗಿ ದಿಕ್ಕು ದಿಕ್ಕು ಅಲದ್ವಿ, ಅತ್ವಿ, ಕರೆದ್ವಿ. ಅವಾಗ ಆಕಾಶದಿಂದ ಒಂದು ನಭೋವಚನ ಬಂತು. ಏನ್ ಗೊತ್ತಾ? ಅಲಿಬಾಡ್ರಿ, ನೀವು ಆ ಕಡೆ ಈ ಕಡೆ ದಣಕಬಾಡ್ರಿ. ಏನ್ ಗೊತ್ತಾ? ತಾಯಿನ ಒಲಿಸ್ಬೇಕಾದ್ರೆ ಒಂದೇ ಒಂದು ನಿಯಮ ಆದ. ಏನಪ್ಪ ಅಂದ್ರೆ ಆ ತಾಯಿನ ಕುರಿತು ನೀವು ಪದ್ಮಾಸನವನ್ನ ಹಾಕೊಂಡು ಆ ತಾಯಿಯ ಆಕಾರವನ್ನು ನಿಮ್ಮ ಕಲ್ಪನೆ ಒಳಗೆ ತಂದುಕೊಂಡು ಆಕಿನ ಪ್ರಾರ್ಥಿಸಕ್ಕೆ ಪ್ರಾರಂಭ ಮಾಡ್ರಿ, ಆಕಿನ ಜಪ ಮಾಡಕ್ಕೆ ಪ್ರಾರಂಭ ಮಾಡ್ರಿ. ಯಾಕಂದ್ರೆ ಆಕಿನ ನೀವೇನಾದರೂ ಭಕ್ತಿಯಿಂದ ಸ್ಮರಣೆ ಮಾಡಿದ್ದೆ ಆದ್ರೆ ಆಕೆ ನಿಮಗೆ ಬಂದು ವರ ಕೊಡ್ತಾಳ ಅಂದ್ರು. ಆಕಾಶದಿಂದ ಒಂದು ವಾಣಿ ಆಯ್ತು. ಏನು? ತೋಳು ಅಷ್ಟ ದಶಗಳಾಯುಧ ಶೂಲ ಕಟ್ಕ ಕಟಾರಿ ಕುಂತವು, ಮೇಲುದಂಡವು ಚಕ್ರಗದೆಗನ ತರಶಾರಾವಳಿಯು, ಕಾಲಪಾಶವು ಮುಸುಲಹಲಿಗೆ ವಿಶಾಲಧನವು ಮುಸುಂಡಿ ಬಿಡಿದಿಹ, ಕಾಲಹರ ಪರ ಬೊಮ್ಮವನು ನೆನೆ ಎಂದದ ಶರೀರ. ಆಕೆಗೆ 18 ಕೈಗಳದವ ಆಯುಧಗಳನ್ನು ಧರಿಸಳ, ಆಕೆ ಆಕಾಶ ಭೂಮಿಗೆ ಏಕಳಾಗಿ ನಿಂತಾಳ. ಇಂಥ ತಾಯಿಯ ಕಲ್ಪನೆಯನ್ನು ನೀವು ಮಾಡ್ಕೊಂತ ಪದ್ಮಾಸನವನ್ನು ಹಾಕಿ ನೆನ್ರಿ ಅಂದ್ರು.
ಇವರು ತ್ರಿಮೂರ್ತಿಗಳ ಆಕಾಶವಾಣಿ ಹಂಗೈತ್ ನೋಡ್ರಿ, ಮಾಡಕ್ ಪ್ರಾರಂಭ ಮಾಡಿದ್ರು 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 ಮಾಡಿದ್ರು. ಅನೇಕ ಯುಗಗಳು ಕಳೆದು ಹೋದ್ವು ಅಂತ. ಏನು ದೇವಿ ಪ್ರಸನ್ನ ಆಗಲಿಲ್ಲ, ಆ ತಾಯಿ ಬರಲಿಲ್ಲ. ಅವ್ರಿಗೆ ಅನುಮಾನ ಆಯ್ತಿ, ಮತ್ತೆದ್ರು ಸುತ್ತ ನೋಡಿದ್ರು. ನೋಡ್ರಿ, ಈಗ ಇದನ್ನ ಯಾಕೆ ಹೇಳ್ತೀನಿ ಗೊತ್ತಾ? ಈ ಪ್ರಾರ್ಥನೆ ಮಾಡೋದು, ಪೂಜೆ ಮಾಡೋದು, ಈ ಧ್ಯಾನ ಮಾಡೋದು ಅಷ್ಟು ಸಲೀಸಲ್ಲ, ಅಷ್ಟು ಸಲೀಸಲ್ಲ. ಯಾಕಂದ್ರೆ ಈಗಾಗಲೇ ನಮ್ಮ ಅಷ್ಟೋತ್ರ ಹೇಳ್ಬೇಕಾದ್ರೆ, ಈ ಎಲ್ಲ ನಮ್ಮ ಮಠದ ಸದ್ಭಕ್ತರು ಹೇಳ್ಬೇಕಾದ್ರೆ 108 ಅಷ್ಟೋತ್ರ ಹೇಳಿದ್ರಲ್ಲ, ಅವ್ರು ಹೇಳ್ಬೇಕಾದ್ರೆ ನಾನು ನೋಡ್ತಿದ್ದೆ ಅವ್ರು ಹೆಂಗೆ ಹೇಳ್ತಿದ್ರು, ಅವ್ರು ಹೇಳಿದ ಪ್ರತಿಯೊಬ್ಬರು ಅದಕ್ಕೆ ಹೆಂಗೆ ಸ್ಪಂದಿಸ್ತಿದ್ರು, ಅದನ್ನೆಲ್ಲ ನೋಡ್ತಿದ್ದೆ. ಯಾಕಂದ್ರೆ ಈ ಅಷ್ಟೋತ್ತರ ಸ್ತೋತ್ರ ಜಪಗಳಿಗೆ ಅತ್ಯಂತ ದೊಡ್ಡ ಶಕ್ತಿಯಾದ ಕೋಟಿ ಪೂಜಾ ಸಮಂ ಸ್ತೋತ್ರಂ, ಕೋಟಿ ಸ್ತೋತ್ರ ಸಮಂ ಜಪಂ, ಕೋಟಿ ಜಪೋ ಸಮಂ ಧ್ಯಾನಂ, ಕೋಟಿ ಧ್ಯಾನಂ ಮನೋರ್ಲಯಂ ಅಂತ ಶ್ರುತಿವಾಕ್ಯ ಆದ. 1 ಕೋಟಿ ಸಲ ಪೂಜಾ ಮಾಡೋದಕ್ಕೂ ಒಂದು ಸಲ ಸ್ತೋತ್ರ ಮಾಡೋದಕ್ಕೂ ಸಮ ಅಂತ. ಒಂದು ಸಲ ಸ್ತೋತ್ರ ಮಾಡೋದಕ್ಕೂ ಅದನ್ನ ಕೋಟಿ ಸಲ ಸ್ತೋತ್ರ ಮಾಡೋಕ್ಕೂ ಒಂದು ಸಲ ಜಪ ಮಾಡಕ್ಕೆ ಸಮ ಅಂತ. 1 ಕೋಟಿ ಸಲ ಜಪ ಮಾಡೋದಕ್ಕೂ ಒಂದೇ ಒಂದು ಸಲ ಧ್ಯಾನ ಮಾಡೋದಕ್ಕೂ ಸಮ ಅಂತ. ಅಂದ್ರೆ ನಾವು 1 ಕೋಟಿ ಸಲ ಪೂಜಾ ಮಾಡ್ತಿದ್ವಿ ಅಂತ ಇಟ್ಕರಿ, ಅದನ್ನು ಒಂದ್ಸಲ ಮನಸಾರೆ ಸ್ತೋತ್ರ ಮಾಡಿದ್ವಿ ಅಂದ್ರೆ ಅದ್ರ ಫಲ ಬರ್ತದಂತ. 1 ಕೋಟಿ ಸಲ ಸ್ತೋತ್ರ ಮಾಡೋದೇನಾರು ಇತ್ತಂದ್ರೆ ಅದನ್ನು ಒಂದೇ ಒಂದು ಸಲ ಜಪ ಮಾಡಿಬಿಟ್ರೆ ಆ ಫಲ ಬರ್ತದಂತ. ಅಕಸ್ಮಾತ್ ಆ ಕೋಟಿ ಜಪಗಳಿಗೆ ಯಾವುದು ಸಮ ಅಂದ್ರೆ ಒಂದು ಧ್ಯಾನ ಅಂತ. ಧ್ಯಾನ ಮಾಡೋದಷ್ಟು ಸಲೀಸಲ್ಲ. ಮನೋರ್ಲಯಂ, ಮನಸ್ಸನ್ನ ಅದ್ರೊಳಗೆ ಲೀನ ಮಾಡಿ ಧ್ಯಾನ ಮಾಡ್ಬೇಕಂತ. ಹೆಂಗ್ರಿ? ನಾವು ಧ್ಯಾನ ಮಾಡ್ತೀವಿ. ಒಂದ್ಸಾರಿ ಒಬ್ಬ ಏನು ಮಾಡಿದ್ನಂತ, ಒಬ್ಬ ಸನ್ಯಾಸಿ ಒಂದು ಗಿಡದ ಕೆಳಗೆ ಕುಂತ್ಕೊಂಡು ಧ್ಯಾನ ಮಾಡ್ಕೊಂತ ಕುಂತಿದ್ನಂತ. ರಾಜ ಅಲ್ಲಿ ಹೊಂಟಿದ್ನಂತ, ಒಬ್ಬ ದೊಡ್ಡ ರಾಜ. ಅವ ರಾಜ ಏನಂದಂತ ಗೊತ್ತಾ? ಅಲ್ಲ, ನೋಡಕ್ ಬೇಕಾದಂಗೈತಿ, ಸುಮ್ಮನೆ ಸಮಯ ವ್ಯರ್ಥ ಮಾಡಕದ್ದಲ್ಲ ಧ್ಯಾನ ಮಾಡಿ, ಇದರಿಂದ ಏನು ಲಾಭ ಅದ, ಸುಮ್ಮನೆ ದುಡಿದ್ರೆ ಏನಾರ ಕೆಲಸ ಆತತ್ತಲ್ಲ ಅಂದ. ಆ ಸಂತರು ಅಂದರು, ಸನ್ಯಾಸಿಗಳಂದ್ರು, ಇಲ್ಲ ನಾನು ಇದನ್ನು ಮಾಡಕತ್ತೀನಲ್ಲ, ಇದರಿಂದ ಲೋಕ ಕಲ್ಯಾಣ ಆತದ, ನಮ್ಮ ರಾಜ್ಯ ಸುಭಿಕ್ಷೆ ಇರ್ತದ, ಎಲ್ಲರಿಗೂ ಉತ್ತಮ ಫಲ ದೊರಕಲಿ ಅಂತ ನಾನು ಧ್ಯಾನ ಮಾಡಕತ್ತೀನಿ ಅಂದರು. ಆ ಧ್ಯಾನ ಮಾಡಿದ್ರಲ್ಲ ಎಲ್ರಿಗೂ ಒಳ್ಳೇದಾಗ್ತದನು, ಖಂಡಿತ ಒಳ್ಳೇದಾಗ್ತದ, ಬೇಕಿದ್ರೆ ನೀವೆಲ್ಲರ ಜೊತೆ ಮಾಡಿಸಿ ನೋಡ್ರಿ, ಇದು ಸಾಮಾನ್ಯ ಕೆಲಸ ಅಲ್ಲ ಧ್ಯಾನ ಮಾಡೋದು, ಪೂಜಾ ಮಾಡೋದು ಅಷ್ಟು ಸಲೀಸ್ದಾಗದಲ್ಲ, ನೀವು ಬೇಕಿದ್ರೆ ಒಂದ್ಸಲ ಧ್ಯಾನ ಮಾಡಿಸಿ ನೋಡ್ರಿ, ಇದರಿಂದ ಖಂಡಿತ ಒಳ್ಳೇದಾಗ್ತದ ಅಂದ. ರಾಜ ಏನ್ ಮಾಡಿದ ಗೊತ್ತಾ? ಆಜ್ಞೆ ಹೊರಡಿಸಿದ. ಏನು? ನಮ್ಮ ಸೈನಿಕರು, ಕಾರ್ಮಿಕರು, ನಮ್ಮ ತಲ್ಲಿ ಇರ್ತಕ್ಕಂಥ ಸೇವಕರು ಯಾರೆಲ್ಲ ಕೆಲಸ ಮಾಡ್ತಾರಲ್ಲ ಅವ್ರಿಗೆ ಮಧ್ಯಾಹ್ನ ಒಂದು ತಾಸು ಊಟಕ್ಕೆ ಟೈಮ್ ಕೊಡ್ತೀವಿ, ಹೌದಿಲ್ಲ? ಈಗ ಮಧ್ಯಾಹ್ನ 1:30ಲಿಂದ 2:30 ತನಕ ಗೌರ್ಮೆಂಟ್ ನೌಕರರಿಗೆ ರಜೆ ಇರ್ತದೆ ನೋಡ್ರಿ, ಟೈಮ್ ಗ್ಯಾಪ್ ಇರ್ತದಲ್ಲ, ಅದರಂಗ ನಮ್ಮ ತಲೆ ಊಟಕ್ಕೆ ಬಿಡ್ತೀವಲ್ಲ, ಅವಾಗ ಇವತ್ತಿಂತ ಒಂದು ಕಾನೂನು ಹೊರಡಿಸ್ರಿ. ಏನು? ಊಟಕ್ಕೆ ಬಿಟ್ಟಾಗ ಒಳ್ಳೆ 2 ಗಂಟೆಗೆ ಬರೋದು ಬೇಡ ಅವ್ರ ಕೆಲ್ಸಕ್ಕೆ, 4 ಗಂಟೆಗೆ ಬರ್ಬೇಕು, 2 ತಾಸು ಫ್ರೀ ಅವ್ರಿಗೆ. ಏನು ಮಾಡ್ಬೇಕು ಗೊತ್ತಾ ಕೆಲಸದ ಆ ಟೈಮ್ನಾಗ? 2 ತಾಸು ಕುಂತ್ಕೊಂಡು ಕಣ್ಣು ಮುಚ್ಕೊಂಡು ಪರಮಾತ್ಮನ ಧ್ಯಾನ ಮಾಡ್ಬೇಕು. ಏನು ಮಾಡ್ಬೇಕು?
ಎಕ್ಸ್ಟ್ರಾ ಪೇಮೆಂಟ್ 2 ತಾಸಿಂದ. ಅವ್ರೇನು ಖಾಲಿ ಕುಂತು ಧ್ಯಾನ ಮಾಡ್ತಾರೆ ನೋಡಿ, 2 ತಾಸಿಂದ ಎಕ್ಸ್ಟ್ರಾ ಪೇಮೆಂಟು, ಖಾಲಿ ಕುಂದ್ರಬೇಕು, ಕಣ್ಣು ಮುಚ್ಕೋಬೇಕಂತ ಕಾನೂನು ಹೊರಡಿಸಿದ ರಾಜ. ಫಸ್ಟಿಗೆ ಕೆಲಸ ಮಾಡ್ರಲ್ಲ ಮಂದಿ ಏನಂದ್ಬಿಟ್ರು ಗೊತ್ತಾ, ಅಲ್ಲ ದುಡಿದ್ರೆ ರೊಕ್ಕ ಕೊಡ್ತಿದ್ದಲ್ಲ ರಾಜ ಕರೆಕ್ಟ್, ಅಂಥದ್ದು ಖಾಲಿ ಕುಂತು ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿದ್ರೆ ರೊಕ್ಕ ಕೊಡ್ತಾನಂತ, ಮತ್ತೆ ಚಲೋ ಆಯ್ತಲ್ಲ ಬಿಡು ಅಂದ್ರು. ಆಯ್ತಂದ್ರು ಎಲ್ಲರೂ ಒಪ್ಕೊಂಬಿಟ್ರಿ ಮಾತಿಗೆ. ಒಪ್ಕೊಂಡು 2 ಗಂಟೆಲಿಂದ 4 ಗಂಟೆ ತನಕ ಏನು ಮಾಡ್ಬೇಕು, ಧ್ಯಾನ ಮಾಡ್ಬೇಕು. ಎಲ್ಲರಿಗೆ ಕುಂದ್ರಿಸಿದ್ರು. ಅದ್ರ ಮ್ಯಾಗ ಮೇಲ್ವಿಚಾರಕರನ್ನ ಆಯೋಜನೆ ಮಾಡಿದ ರಾಜ, ಲೀಡರ್ಗಳನ್ನು ಎಲ್ಲ ಸುತ್ತ ಒಡ್ಯಾಡಿ ನೋಡ್ಬೇಕಲ್ಲಿ ಮೇಲ್ವಿಚಾರಕರು ನೋಡಿದ್ರು. ಎಲ್ಲರಿಗೂ ಕುಂತ್ಕೊಂಡು ಕಣ್ಣು ಮುಚ್ಕೊಂಡ್ರು. ಮುಚ್ಕೊಂಡು ಒಂದು ನಿಮಿಷ ಆಗಿದ್ದಿಲ್ಲ, ಒಬ್ಬ ಪಟ್ಟಂತ ಕಣ್ಣು ಬಗ್ತು ಬಗಲನ್ನು ನೋಡಿದ, ಮುಚ್ಚೆ ನಾನು ತೆಗ್ದ ನಾನು. ಇನ್ನೊಬ್ಬ ಒಂದು 5 ನಿಮಿಷ 10 ನಿಮಿಷ ಆಗಿದ್ದಿಲ್ಲ, ತಲೆಗೆ ಏನೇನೇನೇನ ನೆನಪು ಬಂದ್ಬಿಟ್ಟು ಬಂದು ಕಣ್ಣು ಮುಚ್ಚಿಗೆದ ಬ್ಯಾಡ ನಾನಂತ ಕಣ್ಣು ತೆಗೆದ್ಬಿಟ್ಟಾವ. ಇನ್ನೊಬ್ಬ ಏನು ಮಾಡಿದ, ಒಂದು 10-15 ನಿಮಿಷ ಆಗೋಣ ಐತ್ ನೋಡ್ರಿ, ಕಾಲು ಬೇನೆ ಹಾಕತ್ಬಿಟ್ಟು ಕುಂತ್ಕೊಂಡು ಕುಂತ್ಕೊಂಡು ಕಾಲು ಉದ್ದಕ್ಕೆ ಚಾಚಿಗಳದು, ಕೈ ಮಣಸೋದು, ಮೈ ಮುರಿಯೋದು ಚಲೋ ಮಾಡಿದ್ವಿ. ಒಬ್ಬ ಅವನಿಗೆ ಒಂದು 15-20 ನಿಮಿಷ ಆಯ್ತು ಕಣ್ಣು ಮುಚ್ಕೊಂಡು ಕುಂತಲ್ಲೇ ನಿದ್ದೆ ಹತ್ತಿಬಿಟ್ಟಿತ್ತು. ಉಂಡು ಬಿಟ್ಟಿದ್ನಲ್ಲ, ಕುಂತಲ್ಲೇ ನಿದ್ದೆ ಹತ್ತಿಬಿಟ್ಟಿತ್ತು. ದಿಕ್ಕಿಗೆ ಒಬ್ರಿಗೆ ಇದ್ರಂಗೆ ಆಯ್ತಿ. ಒಂದು ಅರ್ಧ ತಾಸಿನಾಗ ಎಲ್ಲರೂ ಎದ್ದು ಬಿಟ್ರು. ಅವರು ಎಲ್ಲರೂ ನಿರ್ಧಾರ ಮಾಡಿ ರಾಜನ ತಲ್ಲಿ ಹೋದ್ರು. ಹೋಗಿ, ಇಲ್ರಿ ರಾಜರೇ, ನಮ್ದೊಂದು ಮನವಿ ಐತೆ, ಏನು ಇನ್ನ 2 ತಾಸು ಬೇಕಾದ್ರೆ ಹೆಚ್ಚು ದುಡಿ ಸೇರಿ ಸಂಬಳ ಕೊಡೋದು ಬೇಡ, ನಮ್ಮ ಕೈಲಿ ಧ್ಯಾನ ಮಾಡೋದಾಗೋದಿಲ್ಲ, ನಾವು ಬೇಕಿದ್ರೆ ಏನು ಹೇಳ್ತೀರ ಆ ಕೆಲಸ ಮಾಡ್ತೀವಿ ಅಂದರು. ಅವಾಗ ರಾಜಕ್ಕೆ ಗೊತ್ತಾಯ್ತು ಧ್ಯಾನ ಮಾಡೋದ್ರ ಕಷ್ಟ ಎಷ್ಟಾದ. ಯಾಕಂದ್ರೆ ಬರೇ ಕಣ್ಮುಚ್ಕೊಂಡು ಕುಂತು ಧ್ಯಾನ ಮಾಡೋದಲ್ಲ, ಮನಸ್ಸನ್ನ ಭಗವಂತನೊಳಗ ಲೀನ ಮಾಡಿ ಧ್ಯಾನ ಮಾಡ್ಬೇಕಲ್ಲ. ಯಾವುದೇ ಆಲೋಚನೆಗಳು, ಯಾವುದೇ ವಿಚಾರಗಳು ನಮ್ಮ ಮನಸ್ಸಿನೊಳಗೆ ಬರಲಾರ್ದಂಗೆ ಧ್ಯಾನ ಮಾಡ್ಬೇಕಲ್ಲ, ಅದ್ರಂಗ ಧ್ಯಾನ ಮಾಡ್ರಿ ಅಂತ ಆಕಾಶವಾಣಿ ಆಯ್ತು ಈ ತ್ರಿಮೂರ್ತಿಗಳಿಗೆ. ಆದರೂ ಇವ್ರಿಗೆ ಅನುಮಾನ ಆಗಿ ಭಾಳ ದಿವಸ ಮ್ಯಾಕ ಇವರು ಕಣ್ ತೆಗೆದು ನೋಡಿದ್ರು, ಬರವಳ್ಳಲ್ಲ ಏನೋ ಯಾವಾಗ ಬರ್ತಾಳಿಕಿ ಅಂತ. ಭಾಳ ದಿನದ ಮ್ಯಾಗ ಮತ್ತೆ ಹೇಳಿದ್ರು, ಇಲ್ಲ ಹಂಗೆ ಮಾಡಬಾಡ್ರಿ, ಮತ್ತೊಂದ್ಸಲ ಕುಂದ್ರಿ ಅಂದಾಗ ಆಕಾಶವಾಣಿ ಆದಾಗ ಚಂದ ಹೇಳ್ತಾರ, ಏಕಚಿತ್ತದಿ ಭಜಿಸಿದವು ಜಗದೇಕ ಬ್ರಹ್ಮವ ಕೋಟಿ ಯುಗಗಳು ನೂಕಲಿಕೆ ಬೆದರಿದವು ಎಂದಿಗೂ ದೊರಕುಗಳನ್ನಂತ ಕಾಕು ಆದೆವು ಹರ್ಷ ಸರಕೆಯು ಮೂಕತನ ಹೊಂದಿದುದು ಧೈರ್ಯವು. ಅವ್ರ ಧೈರ್ಯ ಮೂಕ ಆಗ್ಬಿಡ್ತಂತ, ಮಾತೇ ಬರಲ್ಲ, ಬರ್ತಾಳೆಲ್ಲ ಬಿಡಪ್ಪ ಅನುಮಾನ ಐತಿ. ನಾವು ಒಂದೊಂದು ಏನಾರು ಪ್ರಯತ್ನ ಮಾಡ್ತಿರ್ತೀವಿ ನೋಡ್ರಿ, ಅದು ಕೆಲಸ ಆಗ್ತಾ ಇಲ್ಲ ಬಿಡಪ್ಪ ಅನುಮಾನ ಐತಿ ಯಾಕೆ ಅಂತೀವಲ್ಲ, ಅದ್ರಂಗೆ ಅವ್ರಿಗೂ ಅನುಮಾನ ಐತಿ. ಆದ್ರೆ ಭಾಳ ಯುಗಗಳ ನಂತರ ಒಂದು ಶಕುನ ಐತಿ. ನಾವು ಒಂದೊಂದು ಸಲ ಶಕುನ ಆದಾಗ ಏನಾರು ಅಂತೀವಿ ನೋಡ್ರಿ, ಹಿಂಗೆ ಬೆಕ್ಕ ಅಡ್ಡು ಹೋಯ್ತಂದ್ರ, ಇಲ್ಲ ಅಲ್ಲಿ ಮೈಮ್ಯಾಗ ಬಿತ್ತಂದ್ರ ಎಲ್ಲ ಶಕುನ ನೋಡ್ತೀವಲ್ಲ ನಾವು, ಅದ್ರಂಗೆ ಅವರಿಗೂ ಒಂದು ತ್ರಿಮೂರ್ತಿಗಳಿಗೆ ಶಕುನ ಆಯ್ತಂತ. ಏನು, ಎಲ್ಲರೂ ಹತ್ರು, ಯಾಕೆ ಕಾಣಿಸೆ ಎಮ್ಮ ರಕ್ಷಿಸಲು ಯಾಕೆ ತೋರಿಸೆ ತನುವ ನಮ್ಮನ್ನು, ಯಾಕೆ ಬರವಲ್ಲಿ, ನಮ್ಗೆ ಯಾಕೆ ಕಾಣಿಸ್ಕವಲ್ಲಿ ಅಂತ ಕಣ್ಣೀರಿಟ್ಟು ಹತ್ರು. ಕೊನೆಗೊಂದು ಶಕನ ಆಯ್ತು, ಏನು ಗೊತ್ತಾ? ಇಂತು ಬಹು ಕಾಲದಲ್ಲಿ ದೇವಿಯ ನಂತು ಭಜಿಸುತ್ತಿರಲು ಬಲಗಣ್ಣಂತು ಹಾರಿತು ಬಲಭುಜವದುರಿತ್ತು ಮೂವರಿಗೆ. ಇಂಥ ಭಾಳಷ್ಟು ಕಾಲ ಹೋದ ಮೇಲೆ ಮೂವರಿಗೆ ಒಂದೇ ನಮೂನೆ ಆಯ್ತಿ, ಎಲ್ಲರೂ ಬಲಗಣ್ಣು ಹೊಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಂತ. ಅವರ ಬಲಭುಜ ಇದ ನೋಡ್ರಿ, ತಮ್ಮ ತಾವೇ ಅದ್ರಕತ್ವಂತ ಮೂವರಿಗೆ.
ಬಲ ಕಣ್ಣು ಅದಿರಿತು, ಬಲಭುಜ ಒದರಿತ್ತು ಮೂವರಿಗೆ. ಅವಾಗ ಆಕಾಶದಿಂದ ಒಂದು ಜೋರು ವಾಣಿ ಬಂತು, ಏನು ಗೊತ್ತಾ? ಚಿಂತೆ ಬಿಡೀಕೋ ದೇವಿ ಬಂದಳು ಎಂತೆನ್ನುತ್ತಾಕಾಶ ಒದರಲು ಅಂತರದಿ ನೆನೆದವು ಚಿದಾನಂದಾತ್ಮ ಗುರುವರನ. ಯಾವಾಗ ಬಲಗಣ್ಣು ಅದಿರಿತಿ, ಬಲಭುಜ ಅದಿರಿತಿ, ಅವರಿಗೆ ಆಕಾಶದಿಂದ ಒಂದು ವಾಣಿ ಬಂತು, ಇನ್ನು ಚಿಂತೆ ಬಿಡ್ರಿ, ಯಾರು ದೇವಿ ಬರಕತ್ತಳ, ನಿಮ್ಮೆಲ್ಲರಿಗೆ ಆಶೀರ್ವಾದ ಮಾಡ್ತಾಳ ಅಂತ ಆಕಾಶದಿಂದ ವಾಣಿ ಆಯ್ತಿ. ಅವರೆಲ್ಲರೂ ತಮ್ಮ ಅಂತರಾತ್ಮದೊಳಗ ಚಿದಾನಂದ ಗುರು ಸ್ಮರಣೆ ಮಾಡಿ ಅಲ್ಲಿಗೆ ತಮ್ಮ ಭಕ್ತಿನ ತೋರಿಸಿದ್ರು ಅಂದರು. ಇನ್ನು ಎರಡನೇ ಅಧ್ಯಾಯದೊಳಗ ದೇವಿ ಹೆಂಗೆ ಬರ್ತಾಳ, ಆಕೆ ಬಂದು ಇವ್ರನ್ನ ಏನಂತ ಮಾತಾಡಿಸ್ತಾಳ, ಯಾವ ವರ ಕೊಡ್ತಾಳ, ಇವರು ಏನು ವರ ಕೇಳ್ತಾರ. ವರ ಕೇಳೋದು ಒಂದು ಕಲೆ, ಅದನ್ನು ದಯಪಾಲಿಸೋದು ಒಂದು ನಿಯಮ. ಹಂಗಾಗಿ ನಾವು ಕೂಡ ಎಲ್ಲರೂ ಬಂದಿವಲ್ಲ, ಭಕ್ತಿ ಮಾಡಕತ್ತೀವಲ್ಲ, ನಮಗೂ ಸಣ್ಣ ಸಣ್ಣ ವರ ಇರ್ತಾವೆ, ಏನಾರ ಒಂದು ಪ್ರಾರ್ಥನೆ ಇರ್ತಾವೆ, ನಮ್ಗೆ ಅದು ಕೊಡು, ಇದು ಕೊಡು, ಈ ವರ್ಷ ಪಾಸ್ ಮಾಡಿಸು, ಮನೆ ಮಾಡಿಸು, ಮದುವೆ ಮಾಡಿಸು, ಇದ್ರಂಗೆ ನೂರೆಂಟು ವರ ಇರ್ತಾವೆ. ಅದನ್ನು ಹೆಂಗೆ ಕೇಳಬೇಕು, ಆ ದೇವರು ಹೆಂಗೆ ದಯಪಾಲಿಸ್ತಾನ ಅನ್ನೋದು ಈ ಎರಡನೇ ಅಧ್ಯಾಯದೊಳಗೆ ದೇವಿ ಚಿದಾನಂದವಧೂತರು ದೇವಿ ಆ ತ್ರಿಮೂರ್ತಿಗಳಿಗೆ ಹೆಂಗೆ ವರ ಕೊಟ್ಲು, ಅವರು ಏನನ್ನ ವರ ಕೇಳಿದರು ಅನ್ನೋದನ್ನು ನಾಳೆ ದಿನ ನಾವೆಲ್ಲ ನೋಡೋಣ. ನಿಜವಾಗ್ಲೂ ಈ 15ನೇ ವರ್ಷದ ಪ್ರಾರಂಭದ ದಿನ ಈ ಒಂದು ದೇವಿ ಪುರಾಣ ಕಾರ್ಯಕ್ರಮ ಪ್ರತಿ ವರ್ಷದ ಪದ್ಧತಿಯಂತೆ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಸಾಗಿ ಬಂದು ಇಂದಿನ ಈ ಪುಣ್ಯಮಯ ಸಂದರ್ಭದೊಳಗ ಯಾರೆಲ್ಲ ತನು ಮನ ಧನದಿಂದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇಂದಿನ ದಾಸೋಹ ಸೇವೆ ಮಾಡಿದರೆಂದಿಡಿದು ಕಸ ಒಡೆದು ಸ್ವಚ್ಛ ಮಾಡಿದರ ತನಕ ಯಾರೆಲ್ಲ ಸೇವೆ ಮಾಡಿರಿ, ನಿಮ್ಮೆಲ್ಲರಿಗೆ ಸದ್ಗುರುನಾಥ ಭಗವಂತ ತಾಯಿ ಚೌಡೇಶ್ವರಿ ಆಯುರ ಆರೋಗ್ಯ ಐಶ್ವರ್ಯ ಭಾಗ್ಯ ಸಕಲ ಸಂಪತ್ತನ್ನು ಕೊಟ್ಟು ನಿಮ್ಮೆಲ್ಲರ ಜೀವನವನ್ನು ಸದಾ ಸನ್ಮಂಗಳ ಉಂಟು ಮಾಡಲಿ ಅಂತ ಹೇಳ್ತಾ ನನ್ನೆರಡು ಮಾತಿಗೆ ವಿರಾಮ ಕೊಡ್ತೇನೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.